ಕಂತಿನಲ್ಲಿ ಕಥೆಗಳು. ಇಂದಿನ ಕಥೆ ಪ್ರೊಫೆಸರ್ ಹಾಗೂ ಪುಣ್ಯಕೋಟಿ ಎಂಬ. ಇವರು ಖ್ಯಾತ ವಿಜ್ಞಾನಿ ಪ್ರೊಫೆಸರ್ ರಾಮಚಂದ್ರ. ಮಾರ್ಚ್ ಸಾವಿರದ ಒಂಬೈನೂರ ಎಂಬತ್ತೆಂಟರ ಮಯೂರ ಮಾಸಪತ್ರಿಕೆಯಲ್ಲಿ ಈ ಕಥೆ ಸಂಪೂರ್ಣವಾಗಿ ಒಂದೇ ಕಂತಿನಲ್ಲಿ ಪ್ರಕಟವಾಗಿತ್ತು. ಇದು ನಾನು ಬರೆದ ಮೊದಲನೇ ಕಥೆ. ಸರ್, ಹಾಗೇನಿಲ್ಲ. ಅದೇನೆಂದರೆ ನಾನೊಂದು ಕಥೆ ಬರೆಯುತ್ತಿದ್ದೆ ಅಷ್ಟೆ. ನಾನು ಕಥೆ ಬರೆಯೋದನ್ನ ನೋಡಿ ಯಾರಾದರೂ ನಕ್ಕು ಅವಮಾನಪಡಿಸುವರೋ ಎಂಬ ಭಯದಿಂದ ಅದನ್ನು ರಹಸ್ಯವಾಗಿ ಬರೆಯತೊಡಗಿದೆ. ಅದು ಇಷ್ಟೆಲ್ಲ ರಾದ್ಧಾಂತಕ್ಕೆ ಕಾರಣವಾಗುತ್ತದೆಂದು ನನ್ನ ಊಹೆಗೆ ಬರಲಿಲ್ಲ. ನಿಮಗೆಲ್ಲ ಆದ ಅನಾನುಕೂಲಕ್ಕೆ, ನಿರಾಶೆಗೆ ವಿಷಾದಿಸುತ್ತೇನೆ. ಆಕಾಶದೆತ್ತರಕ್ಕೆ ಹಾರಿಸಿದ್ದ ಮಾಥುರ್ರವರ ಆಶೆಯ ಬೆಲೂನಿಗೆ ಪ್ರೊಫೆಸರ್ರವರು ಸೂಜಿ ಚುಚ್ಚಿದ್ದರು. ಮಾಥುರ್ರವರು ಬೆವರುತ್ತಿದ್ದರು. ತಮ್ಮ ಕೋಪ, ನಿರಾಶೆ ತಡೆಯಲಾರದೆ ಸಣ್ಣದಾಗಿ ನಡುಗುತ್ತಿದ್ದರು. ಸರ್ಕಾರದ ಇತರೆ ಅಧಿಕಾರಿಗಳಿಗೆ, ಮಂತ್ರಿಗಳಿಗೆ ಈ ಕಥೆಯನ್ನು ಹೇಗೆ ಹೇಳುವುದೆಂದು ಯೋಚಿಸುತ್ತಿದ್ದರು. ಈ ಕಾರ್ಯಾಚರಣೆಗಾಗಿ ಆದ ಧನವ್ಯಯ, ಕಾಲಹರಣ, ಇದಕ್ಕಾಗಿ ದುಡಿದ ವ್ಯಕ್ತಿಗಳ ವ್ಯರ್ಥ ಸಾಧನೆ, ಇದರೊಂದಿಗೆ ಬಂದ ನಿರಾಶೆ ಇವೆಲ್ಲ ಒಂದೇ ಕ್ಷಣದಲ್ಲಿ ಅವರ ಮನಸ್ಸಿಗೆ ಬಂದು ಹೋದುವು. ಬೆಟ್ಟ ಕಡಿದು ಇಲಿ ಹಿಡಿದಂತಾಗಿತ್ತು ಪರಿಸ್ಥಿತಿ. ಸ್ವಲ್ಪ ಸುಧಾರಿಸಿಕೊಂಡು ಪ್ರೊಫೆಸರ್ರವರನ್ನುದ್ದೇಶಿಸಿ ಹೇಳಿದರು, ನನ್ನ ವೈಯಕ್ತಿಕ ಕುತೂಹಲದಿಂದ ಪ್ರಶ್ನೆ ಕೇಳುತ್ತೇನೆ ಪ್ರೊಫೆಸರ್, ಉತ್ತರಿಸುವಿರಾದರೆ ನಾನು ಧನ್ಯ. ಕೇಳಿ ಸರ್. ಮಹಾ ಮೇಧಾವಿ ವಿಜ್ಞಾನಿಗಳಾದ ತಮಗೆ ಈ ವಯಸ್ಸಿನಲ್ಲಿ ಒಂದು ಕಥೆ ಬರೆಯಬೇಕೆಂಬ ಚಪಲವೇಕೆ ಬಂತು? ಪ್ರೊಫೆಸರ್ ಮೌನವಾಗಿದ್ದರು. ತಮಗೆ ಅದರಿಂದ ಬೇಸರವಾಗುವುದಾದರೆ ಬೇಡ ಪ್ರೊಫೆಸರ್. ಈಗ ನಾಚಿಕೆ ಪಡಬೇಕಾದ ಸರದಿ ನನ್ನದು ಸರ್. ನನ್ನ ಮನಸ್ಸಿಗೆ ಹೊಕ್ಕ ಒಂದು ಅಸೂಯಾ ಭಾವನೆ ನನಗೆ ಒಂದು ಕಥೆ ಬರೆಯಬೇಕೆಂದು ಪ್ರೇರೇಪಿಸಿತು. ನನಗೆ ಅರ್ಥವಾಗಲಿಲ್ಲ ಪ್ರೊಫೆಸರ್. ಸರ್, ಸುಮಾರು ಆರು ಏಳು ತಿಂಗಳ ಹಿಂದೆ ನಾನೊಂದು ಸನ್ಮಾನ ಸಮಾರಂಭಕ್ಕೆ ಹೋಗಿದ್ದೆ. ನನ್ನೊಂದಿಗೆ ಇನ್ನಿಬ್ಬರು ವ್ಯಕ್ತಿಗಳನ್ನು ಸನ್ಮಾನಿಸಲಾಯಿತು. ಒಬ್ಬ ಖ್ಯಾತ ಕಥೆಗಾರ, ಇನ್ನೊಬ್ಬ ಖ್ಯಾತ ಚಿತ್ರನಟ. ಸನ್ಮಾನ ಸಮಾರಂಭದಲ್ಲಿ ಅವರಿಬ್ಬರಿಗೂ ಅಪಾರ ಜನಪ್ರಿಯತೆ ಇದ್ದುದು ತಿಳಿಯಿತು. ನಾನು ಯಾರಿಗೂ ತಿಳಿದೇ ಇಲ್ಲವೇನೋ ಎಂಬ ಭಾವನೆ ಮನಸ್ಸಿಗೆ ಬಂದು ಚಿಂತಿಸಿದೆ. ನಾನೂ ಅವರಂತೆ ಏಕೆ ಜನಪ್ರಿಯತೆ ಗಳಿಸಲಿಲ್ಲ ಎಂದು ಯೋಚಿಸಿದೆ.
ಅವರಂತೆ ಆಗಲು ಏನು ಮಾಡಬೇಕೆಂದು ತಿಳಿಯಲಿಲ್ಲ. ನನ್ನ ವಯಸ್ಸು, ನನ್ನ ಮೈಕಟ್ಟು, ಮುಖಲಕ್ಷಣ ಇವೆಲ್ಲ ಚಿತ್ರನಟನಾಗಲು ಅನುಕೂಲವಾಗಿಲ್ಲವೆಂದು ಚೆನ್ನಾಗಿ ಅರಿತಿದ್ದೆ. ಆದರೆ ಕಥೆಗಾರನಾಗಲು ಅಡ್ಡಿಯೇನೆಂದು ಯೋಚಿಸಿದೆ. ಆಗಬಹುದು ಅನ್ನಿಸಿತು. ಹೀಗಾಗಿ ಏನಾದರೊಂದನ್ನು ಬರೆಯಬೇಕೆಂದು ನಿರ್ಧರಿಸಿದೆ. ಸಂಕೋಚದಿಂದಾಗಿ ರಹಸ್ಯವಾಗಿ ಬರೆಯಲು ಪ್ರಾರಂಭಿಸಿದೆ ಅಷ್ಟೆ. Very interesting professor. ಈ ವೇಳೆಗಾಗಲೇ ಹಸನ್ಮುಖರಾಗಿದ್ದರು ಮಾಥುರ್. ಅಂದರೆ ನೀವು ಪ್ರಾರಂಭಿಸಿದ ಕಥೆ ಪೂರ್ಣಗೊಂಡಿದೆಯೇ? ಸರ್, ಮೊದಲೆರಡು ತಿಂಗಳು ನನಗೆ ಕಥೆ ಪ್ರಾರಂಭಿಸಲು ಸಾಧ್ಯವಾಗಲೇ ಇಲ್ಲ. ಅದೊಂದು ಸಾಧಾರಣ ಕೆಲಸವಲ್ಲವೆಂದು ಮನವರಿಕೆಯಾಯಿತು. ಕಥೆ ಬರೆಯಲು ವಿಷಯವೇ ಸಿಗುತ್ತಿರಲಿಲ್ಲ. ಎರಡು ತಿಂಗಳ ಕಾಲ ಎರಡು ಸಾಲು ನಾಲ್ಕು ಸಾಲು ಏನನ್ನೋ ಬರೆಯುವುದು, ಸರಿಹೋಗದೆ ಹರಿದು ಬಿಸುಡುವುದು, ಹೀಗೇ ಆಗುತ್ತಿತ್ತು. ನನ್ನ ಸೋಲಿನಿಂದಾಗಿ ನನ್ನ ತಾಳ್ಮೆ ಕಳೆದುಕೊಂಡಿದ್ದೆ. ನನ್ನ ನಡವಳಿಕೆ ನನಗೆ ತಿಳಿಯದಂತೆಯೇ ಬದಲಾಗಿತ್ತು. ಆಮೇಲೆ? ಸರ್, ಟ್ಯೂಬ್ ಲೈಟ್ನಲ್ಲಿ ಮೈಕ್ರೋ ಟಿವಿ ಕ್ಯಾಮೆರಾ ಸಿಕ್ಕಾಗ ನನಗೆ ಕಥೆ ಬರೆಯಲು ಒಂದು ವಸ್ತು ಸಿಕ್ಕಂತಾಯಿತು. ಮತ್ತೆ ಪ್ರಾರಂಭಿಸಿದೆ ಬರೆಯಲು. ಸನ್ಮಾನ ಸಮಾರಂಭದಿಂದ ಇಲ್ಲಿಯವರೆಗೆ ನಡೆದುದೆಲ್ಲ, ನಿಮ್ಮ ಗೂಢಚರ್ಯೆ ಚಟುವಟಿಕೆಗಳೆಲ್ಲ ಸೇರಿಸಿ ಬರೆಯಲು ತೊಡಗಿದೆ. ಈ ದಿನ ನಡೆದದ್ದು ಮಾತ್ರ ಬರೆದು ಪೂರೈಸಬೇಕು ಅಷ್ಟೆ. Great professor. ನೀವು ನಮ್ಮ ಕಾರ್ಯಾಚರಣೆಯೆಲ್ಲ ಸಂಪೂರ್ಣವಾಗಿ ತಿಳಿದಿದ್ದೂ ಕೂಡ ಏನೂ ತಿಳಿಯದವರಂತೆ ನಟಿಸಿ ನೀವೊಬ್ಬ ಉತ್ತಮ ನಟರೆಂದು ನಿರೂಪಿಸಿದ್ದೀರಿ. ಅಲ್ಲದೆ ನೈಜ ಘಟನೆಗಳನ್ನೇ ಆಧಾರ ಮಾಡಿಕೊಂಡು ಕಥೆ ಬರೆದು ನಮಗೆ ಪಾಠ ಕಲಿಸಿ ತಾವು ಉತ್ತಮ ಕಥೆಗಾರರಾಗಲು ಯೋಗ್ಯತೆಯುಳ್ಳವರೆಂದೂ ನಿರೂಪಿಸಿದ್ದೀರಿ. ಅಲ್ಲದೆ ತಾವೊಬ್ಬ ಮೇಧಾವಿ ವಿಜ್ಞಾನಿಯೂ ಆಗಿದ್ದೀರಿ. ಈ ಮೂರೂ ತಮ್ಮಲ್ಲಿ ಸೇರಿ ಆ ಬೇರಿಬ್ಬರು ಸನ್ಮಾನಿತರಿಗಿಂತ ತಾವು ಉತ್ತಮರೆಂದು ತೋರಿಸಿಕೊಟ್ಟಿದ್ದೀರಿ. ಖ್ಯಾತ ನಟನಾಗಲಿ, ಖ್ಯಾತ ಕಥೆಗಾರನಾಗಲಿ ನಿಮ್ಮಂಥ ವಿಜ್ಞಾನಿಯಾಗಲು ಎಂದಿಗೂ ಸಾಧ್ಯವಿಲ್ಲ. ಆದರೆ ನೀವು ಅವರಂತಾಗಲು ಸಾಧ್ಯವೆಂದು ತೋರಿಸಿಕೊಟ್ಟಿದ್ದೀರಿ. ನಿಮ್ಮ ಈ ಅಮೋಘ ಶಕ್ತಿಗೆ ನನ್ನ ಅಭಿನಂದನೆಗಳು. ನಮ್ಮಿಂದಾದ ತೊಂದರೆಗೆ ಕ್ಷಮಿಸಿ. ನಾನಿನ್ನು ಹೊರಡುತ್ತೇನೆ ಎಂದು ಹೇಳಿ ಪ್ರೊಫೆಸರ್ರವರು ಕೈಕುಲುಕಿ ಹೊರಟು ಹೋದರು. ಮಾಥುರ್ರವರು ಹೋಗುವಾಗ ಅವರು ತಿಳಿ ಮನಸ್ಸಿನಿಂದ ಸಂತೋಷದಿಂದಿದ್ದರು. ಕೇಂದ್ರದ ನಿರ್ದೇಶಕರಿಗಾಗಲಿ ಇತರೆ ಸಿಬ್ಬಂದಿ ವರ್ಗಕ್ಕಾಗಲಿ ಒಳಗೆ ನಡೆದ ಮಾತುಕತೆಯೇನೆಂದು ತಿಳಿಯದೆ ಒಬ್ಬರ ಮುಖ ಒಬ್ಬರು ನೋಡುತ್ತಿದ್ದರು. ಪ್ರೊಫೆಸರ್ರವರು ಮಾಥುರ್ ಅವರ ಹಿಂದಿನಿಂದ ಹೊರಗೆ ಬಂದಾಗ ಎಲ್ಲ ಸಿಬ್ಬಂದಿವರ್ಗದವರೂ ಆತುರದಿಂದ ಕಾದು ನಿಂತಿದ್ದರು. ಜೋ ಮತ್ತು ರೆಡ್ಡಿಯ ಹೊರತು.
ಕೊನೆಗೊಂದು ಪ್ರಶ್ನೆ: ಅಂಥ ಮೇಧಾವಿ ಪ್ರೊಫೆಸರ್ ಅವರ ಆ ನಡವಳಿಕೆಗೆ ಕಾರಣ ಏನಿರಬಹುದು? ಮಾನವ ಸಹಜ ದೌರ್ಬಲ್ಯ ಇರಬಹುದೇ? ಸಣ್ಣ ಮಗುವಾಗಿದ್ದಾಗಲೇ ಪತಿಯಿಂದ ವಿಚ್ಛೇದನ ಪಡೆದು ಸಣ್ಣ ಮಗುವನ್ನು ಬಿಟ್ಟು ತನ್ನ ಪತಿಯಿಂದ ದೂರವಾಗಿದ್ದ ತಾಯಿಯ ಮುಖಚರ್ಯೆಯೇ ತಿಳಿದಿಲ್ಲದ ಕಿರಿಯ ಪತ್ರಕರ್ತೆಯಾದ ಯುವತಿ ಸೃಜನಾ, ಇಪ್ಪತ್ತು ವರ್ಷ ಹಳೆಯ ದಿನಪತ್ರಿಕೆಯೊಂದರಲ್ಲಿ ತನ್ನ ತಂದೆಯ ಜೊತೆಗೆ ತೆಗೆದಿದ್ದ ಒಬ್ಬ ಮಹಿಳೆಯ ಚಿತ್ರ ನೋಡಿ ಆಶ್ಚರ್ಯಚಕಿತಳಾದಳು. ಆಕೆಯೇ ತನ್ನ ತಾಯಿ ಇರಬಹುದೇ ಎಂದು ಶಂಕಿತಳಾದಳು. ಆಕೆಯನ್ನು ಹುಡುಕಬಾರದೇಕೆ ಎಂದು ಮನಸ್ಸಾಯಿತು. ಮುಂದೆ? ಮುಂದಿನ ವಾರದಿಂದ ಆರಂಭ. ಈ ಕಥಾಸರಣಿ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ನಿಮ್ಮ ಬಂಧು ಮಿತ್ರರಿಗೆ ಈ ಕಥೆಗಳನ್ನು ರವಾನೆ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಮನವಿ. ಧನ್ಯವಾದಗಳು.